ನಮಸ್ತೆ.
ಹಲೋ, ನಮಸ್ಕಾರ ನಮಸ್ಕಾರ. ಏನು ನೀವು ಮೆಸೇಜ್ ಮಾಡಿರೋದೇನು?
ನಮಸ್ಕಾರ ಸರ್. ಮೆಸೇಜ್ ಮಾಡಿದ್ದೀನಿ ಸರ್, ನೋಡಲಿಲ್ವಾ?
ಅದೇ ಏನು ಅದು ಮೆಸೇಜ್ ಏನು? ಅದನ್ನು ಫೋನಲ್ಲೇ ಹೇಳ್ಬೋದಲ್ಲ ಮೆಸೇಜ್ಗಿಂತ.
ಅಲ್ಲ, ನಾನು ಮೆಸೇಜ್ನ ಕಂಪ್ಲೀಟಾಗಿ ಹಾಕಿದ್ದೀನಿ.
ಹಾಂ ಹಾಂ
ಈಗೇನಂದರೆ ನಿಮ್ಮ ಅಲ್ಲಿ ಪೃಥ್ವಿ ಅನ್ನೋ ಪೊಲೀಸ್ನವರು, ಆಮೇಲೆ ಮತ್ತೆ ಕಲ್ಗಣೆ ಪ್ರಶಾಂತ್ ಅನ್ನೋರು, ನೀವು ಅವ್ನು ಯಾರು ಕೇಳಿ ಬಂದ, ಅವ್ನು ಯಾರ ಮುಖಾಂತರ ಬಂದ, ಎಷ್ಟು ದುಡ್ಡು ಕೊಟ್ಟು ಬಂದ, ಹಾಗೆ ಹೀಗೆ ಅಂತೆಲ್ಲ ಇದು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನನಗೆ ಪ್ರಸ್ತಾಪ ಮಾಡಿದರು.
ಹಾಂ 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 ಹಾಂ. ಯಾರು ಯಾರು ನಿಮ್ಗೆ ಪ್ರಸ್ತಾಪ ಮಾಡಿರೋದು ಯಾರು?
ಕಲ್ಗಣೆ ಪ್ರಶಾಂತ್ ಅನ್ನೋರು ಅವ್ರ ಮುಖಾಂತರ ಮತ್ತೆ ಪೊಲೀಸ್
ಅಲ್ಲ ರೀ, ನಿಮಗೆ ನಾನು ಹೇಳಿದ್ದೀನಿ ಅಂತ ಹೇಳಿರೋದು ಯಾರು ರೀ ನಿಮಗೆ?
ಅದು ಪೃಥ್ವಿ ಪೊಲೀಸ್ನವರು.
ರೆಕಾರ್ಡ್ ಮಾಡ್ಕೊಳ್ಳಿ ನಿಮ್ಮ ಫೋನ.
ಅವ್ರ ರೆಕಾರ್ಡ್ ಇರುತ್ತೆ ರೆಕಾರ್ಡು.
ಹಾಂ, ಏನಂತ ಹೇಳ್ದ?
ಅದೇ ಈಗ ನನ್ನ ರೆಕಾರ್ಡ್ ಆಯ್ತು, ಪರವಾಗಿಲ್ಲ, ಆಯಿತು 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 ಹೇಳಿ ಸರ್, ಆಯ್ತು.
ನೀನು ರೆಕಾರ್ಡ್ ಮಾಡ್ಕೊಳ್ರಿ, ನನ್ನ ಫೋನ್ ರೆಕಾರ್ಡ್ ಮಾಡ್ಕೊಳ್ರಿ ಪ್ರಕಾಶ್. ನಿನ್ಗೆ ಗೊತ್ತಿದ್ದೆ ನೀನು, ಅರ್ಥ ಆಯ್ತಾ? ನೀನು ತಲೆ ಎಲ್ಲ ಮಾತಾಡೋದು ಬಿಡಿ, ಫಸ್ಟು ನಿಮ್ಮ ಡ್ಯೂಟಿ ಏನಿದೆ ಮಾಡಿ.
ಏನೇನೇನು ತಲೆ ಮಾತಾಡ್ತಾ ಇಲ್ಲ, ತಲೆಯಲ್ಲಿ ಮಾತಾಡೋಕೆ ಸಾಧ್ಯ ಇಲ್ಲ ಸರ್.
ನೀವು ಒಂದು ನಿಮಿಷ ಹೇಳೋದು ಕೇಳ್ರಿ ಇಲ್ಲಿ, ನನಗೆ ಗೊತ್ತಿದೆ ಎಲ್ಲ ಕತೆ ಪುರಾಣ, ಅರ್ಥ ಆಯ್ತಾ?
ಹಾಂ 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 ಹೇಳಿ ಹೇಳಿ.
ನೀವು ನಮ್ಮವರು ಬಂದಿದ್ದೀರಿ, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಅವರು, ನೀವು ಕೆಲಸ ಮಾಡಲಿ, ನಮಗೇನು ಅಭ್ಯಂತರ ಇಲ್ಲ. ನೀವು ಏನೇನು ಚಟುವಟಿಕೆ ಮಾಡ್ತಾ ಇದ್ದೀರಿ ಅಂತಲೂ ಗೊತ್ತಿದೆ.
ಅವು ಅಭ್ಯಂತರ ಯಾಕೆ ಸರ್? ಅಭ್ಯಂತರ ಯಾಕೆ ಸರ್?
ನೀವು ಹೇಳ್ತೀನಿ ಕೇಳಿ, ಒಂದು ನಿಮಿಷ ಹೇಳ್ತೀನಿ ಕೇಳ್ರಿ ಇಲ್ರಿ, ನನಗೆಲ್ಲ ಗೊತ್ತಿದೆ.
ಏನು ಚಟುವಟಿಕೆ, ಏನು ಚಟುವಟಿಕೆ ಹೇಳಿ ಸರ್. ಹಾಂ ಹೇಳಿ ಹೇಳಿ ಹೇಳಿ.
ನೀವು ಮೆಸೇಜ್ ಮಾಡೋದು, ವ್ಯಂಗ್ಯವಾಗಿ ಮೆಸೇಜ್ ಮಾಡೋದು ಇವೆಲ್ಲ ನನಗೆ ಬಿಟ್ಬಿಡಿ.
ಏನು ಗೊತ್ತಿದೆ ಹೇಳಿ ಸರ್. ವ್ಯಂಗ್ಯವಾಗಿ ಯಾಕೆ ಮಾಡ್ತಾರೆ ಸರ್? ವ್ಯಂಗ್ಯವಾಗಿ ಯಾಕೆ ಮಾಡ್ತಾರೆ?
ನಿಮ್ಮ ಡ್ಯೂಟಿ ಏನಿದೆ ಅದು ಮಾಡಿರಿ, ನಿಮ್ಮ ಡ್ಯೂಟಿ ಮಾಡಿರಿ,
ನಾನು ಡ್ಯೂಟಿನೇ ಮಾಡ್ತಾ ಇರೋದು, ಇದು ನಿನ್ನೆ ಮೊನ್ನೆ ಮಾಡ್ತಾ ಇದ್ದೀನಿ ಡ್ಯೂಟಿನ.
ನೀನು ಡ್ಯೂಟಿ ಮಾಡು, ಅರ್ಥ ಆಯ್ತಾ?
I am not doing my duty, I am not doing my duty ನಾವು.
ಅಯ್ಯೋ ರೀ, ಬಿಡ್ರಿ ಬಿಡ್ರಿ ರೀ ರೀ ಬಿಡ್ರಿ.
I am doing my duty since 15 years ಆಯಿತಾ?
ಯಾರ್ರೀ ಯಾರ್ರೀ ನಿಮ್ಗೆ ಹೇಳಿದ್ದು? ಯಾರ್ರೀ ನಿಮ್ಗೆ ಯಾರ್ರೀ ಹೇಳಿತ್ತು?
ನೀವೇ ನನ್ನ ಕೇಳಿದ್ರಲ್ಲ, ನೀವೇ ಕೇಳಿದ್ರಲ್ಲ ನನ್ನನ್ನು.
ಯಾವ ಪೊಲೀಸ್ ಹೇಳಿತ್ತು?
ನೀವು ಕೇಳಿದ್ದೀರಾ, ನೀವು ನನ್ನ ಕೇಳಿದ್ರಾ ಯಾರ ಮುಖಾಂತರ ಬಂದ್ರಿ, ಅವ್ರ ಮುಖಾಂತರ ಅಂತ.
ಏನಂತ? ನಾನು ಕೇಳ್ಬೇಕ್ರಿ, ಕೇಳ್ತೀನಿ. ಯಾರ ಮುಖಾಂತರ ಬಂದಿದ್ದೀರಿ ಅಂತ ಹೌದು ಕೇಳ್ತೀನಿ, ತಪ್ಪೇನ್ರಿ ಇದೆ?
ಯಾರ ಮುಖಾಂತರ? ಸರ್ಕಾರದ ವ್ಯವಸ್ಥೆಯಲ್ಲಿ ತಾವು, ಸರ್ಕಾರದ ವ್ಯವಸ್ಥೆಯಲ್ಲಿ ತಾವು ನಮ್ದೇ ಸರ್ ಬಾಲು.
ರೀ ಒಂದು ನಿಮಿಷ ಹೇಳ್ತೀನಿ ಕೇಳ್ರಿ ಇಲ್ಲಿ.
ಹಾಂ, ನಾವು ಗೌರವಯುತವಾಗಿ ಕೇಳ್ತಾ, ಹಂಗೆ ಯಾರ ಮುಖಾಂತರ ಎಷ್ಟು ದುಡ್ಡು ಕೊಟ್ಟು ಬಂದರು, ಯಾರು ಏನು ಗೌರವ ಅಲ್ಲ, ಯಾರ ಮುಖಾಂತರ ಬಂದರು, ಅವ್ನು ಯಾರ ಮುಖಾಂತರ ಬಂದ ಅಂತಕ್ಕಂಥದ್ದು ಪರೋಕ್ಷವಾಗಿ ಬೇರೆಯವ್ರ ಮುಖಾಂತರ ಎಲ್ಲ ಮಾತಾಡಿದ್ರೆ ಹೆಂಗಿರುತ್ತೆ ಅದು?
ನೀವು ಯಾರ ಮುಖಾಂತರ ಬಂದ್ರಿ ಅಂತ ಕೇಳೋದು ನಾನು ಕೇಳ್ತೀನಿ. ಗೌರವಾನ್ವಿತವಾಗಂದ್ರೆ ಏನು ಕೇಳ್ಬೇಕು ನಿನ್ನ ಗೌರವಾನ್ವಿತದಿಂದ ಅಂತ? ಹಾಂ, ಈಗ ಒಂದೇ ನಿಮ್ಗೆ ಯಾರು ಹೇಳಿತ್ತು? ನಿಮಗೆ ನಾನು ಮಾತಾಡಿದೆ ಅಂತ ಯಾರು ಹೇಳಿತ್ತು?
ಪೊಲೀಸ್ ಪೃಥ್ವಿ ಅವ್ರನ್ನ ಕೇಳಿ.
ಒಂದು ನಿಮಿಷ ಇರ್ರಿ, ಹಂಗೆ ಲೈನಲ್ಲಿರ್ರಿ, ಒಂದು ನಿಮಿಷ
ಆಯಿತು, ಕನೆಕ್ಟ್ ಮಾಡ್ಕೊಳ್ಳಿ. ಪೊಲೀಸ್ ಪೃಥ್ವಿ ಅವ್ರನ್ನ ಕೇಳಿ, ಆ ಕಲ್ಗಣೆ ಪ್ರಶಾಂತ್ ಅನ್ನೋರು ಕೇಳಿ, ಇನ್ನೂ ಸುಮಾರು ಮಾತಾಡಿದ್ದಾರೆ ನನಗೆ.
ಹಂಗೆ ಲೈನಲ್ಲಿರ್ರಿ. ಅಲ್ಲ ಅಲ್ಲ ಅಲ್ಲ, ನನಗೆ ಗೊತ್ತಿದೆ ಗೊತ್ತಿದೆ, ಹಂಗೆ ಲೈನಲ್ಲಿರಿ.
ಹಾಂ ಹಾಂ ಹಾಂ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್ನಲ್ಲಿ ಇರಿ.
आप जिस व्यक्ति से बात कर रहे हैं उन्होंने आपके कॉल को होल्ड पर रखा है। कृपया लाइन पर बने रहिए। The person you are speaking with.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್ನಲ್ಲಿ ಇರಿ.
आप जिस व्यक्ति से बात कर रहे हैं उन्होंने आपके कॉल को होल्ड पर रखा है। कृपया लाइन पर बने रहिए।
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್ನಲ್ಲಿ ಇರಿ.
आप जिस व्यक्ति से बात कर रहे हैं उन्होंने आपके कॉल को होल्ड पर रखा है। कृपया लाइन पर बने रहिए। The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್ನಲ್ಲಿ ಇರಿ.
आप जिस व्यक्ति से बात कर रहे हैं उन्होंने आपके कॉल को होल्ड पर।
Hello
Hello
ಏ brother,
Hello
hello
hello Prithvi,
hello, ಹಾಂ ಹೇಳಣ್ಣ.
ನೋಡಿ ನೋಡಿ, ಅವ್ರ ಲೈನಲ್ಲಿ ಇದ್ದಾರೆ ನೋಡಿ, ಮಾತಾಡ್ರಿ.
ಹಲೋ
hello Prithvi,
ಅಲ್ಲ, ನಾನೇನು ಹೇಳಿದೆ ಅಂತ?
ಈಗ ಬೆಳಿಗ್ಗೆನೂ ಕೇಳಿದೆ ಮತ್ತೆ ಅವತ್ತು ಹೇಳಿದ ಮಾತಿದೆ.
ಹಾಂ
ಯಾರ ಮುಖಾಂತರ ಬಂದ್ರು, ಅವನು ಯಾರ ಮುಖಾಂತರ ಬಂದ, ಎಷ್ಟು ದುಡ್ಡು ಕೊಟ್ಟು ಬಂದ ಅನ್ನೋ ವಿಚಾರನ ಮುರಳಿ ಮೋಹನ್ ಸರ್ ಅವರು ಪ್ರಸ್ತಾಪ ಮಾಡಿದ್ರು ಅಂತ ಅಷ್ಟೇ, ಇನ್ನೇನಿಲ್ಲ.
ಹಾಂ ಅಲ್ಲಲ್ಲ, ನಾನು ಯಾವಾಗ ಇವರು ಮೂಲ್ಯಣ್ಣ ಕೇಳ್ದ ಅಥವಾ ದುಡ್ಡು ಕೊಟ್ಟು ಕೇಳ್ದ ಅಂತ ಹೇಳಿದೆ ನಾನು? ಅವತ್ತು ಸ್ಟೇಟ್
ಬೆಳಿಗ್ಗೆನೂ ಮಾತಾಡಿದೆ, ಅವತ್ತು ನಾನು ಬಂದಾಗ ನೀವು ಸನ್ಮಾನ ಮಾಡಿದಾಗ ಸ್ಟೇಟಸ್
ಏನಂತ
ನೀನು ಹೇಳ್ದ ಬ್ರದರ್?
ನೋಡಿ ಕನೆಕ್ಟ್ ಆಗಿದೆ ಅನ್ನೋದು ಹೇಳಿದೆ.
ಇಲ್ಲ, ನಾನು ಕೇಳಿದ್ದು ಅವತ್ತು ಸ್ಟೇಟಸ್ ನೋಡಿ ಯಾರಂತ ಕೇಳಿದ್ರೆ ನಮ್ಮ ಬ್ರದರ್ ಕಾರಣ ಇಲ್ಲಿ ಬಂದಿದ್ದಾರೆ ಅಂತ ಹೇಳಿದೆ.
ಹಾ,
ಆಮೇಲೆ ನೀವು ಅವ್ರು ಕೇಳೋದು ಯಾರನ್ನ ಮಾಂತಪ್ಪರ ಕಡೆಯಿಂದ ಆಯ್ತು ಅಂತ ನಾನು ಅಷ್ಟೇ ಹೇಳಿರೋದು. ನೀನು ಅಮೌಂಟ್ ವಿಚಾರ ನಾನೇನು
ಅಲ್ಲ ಅಲ್ಲ, ಹಾಗಲ್ಲ, ಎರಡು ಸ್ಪಷ್ಟವಾಗಿ ಸೆಂಟೆನ್ಸ್, ಎರಡು
ಏ ದುಡ್ಡು ವಿಚಾರನ ಮಾತಾಡ್ದ ಬ್ರದರ್?
ಇಲ್ಲ, ಆ ವಿಚಾರ ಏನು ಮಾತಾಡಿ ನಾನು ಯಾವಾಗ ಯಾಕೆ ಹೇಳಿದೆ?
ಸೆಂಟೆನ್ಸು. ಪೃಥ್ವಿನ ಒಂದ್ ಸೆಕೆಂಡ್ ಪೃಥ್ವಿ, ಈಗ ಯಾವ್ದು ವಿಚಾರನೂ ಈಗ ಎಲ್ಲ ನಂದು ಅವತ್ತಿಂದು ರೆಕಾರ್ಡ್ ತೆಗೆದ್ರು ರೆಕಾರ್ಡ್ ಆಗಿರುತ್ತೆ.
ಹಾಂ ಹಾಂ
ಇವಾಗ ನಾವು
ಹಾಂ
ಅಯ್ಯೋ ರೀ, ನೀವು
ಮಾತಾಡ್ತಾ ಇರೋದು ರೆಕಾರ್ಡ್ ಆಗಿರ್ತಾ ಇರುತ್ತೆ.
ಹಾಂ
ಆಯ್ತು, ರೆಕಾರ್ಡ್ ಅದೇನೋ ತೆಗ್ಸಕ್ಕೆ ಹೇಳಪ್ಪ.
ಬೆಳಿಗ್ಗೆ ಮಾತಾಡಿದ್ದು ರೆಕಾರ್ಡ್ ಆಗಿರುತ್ತೆ, ನಿನ್ನೆ ಇವ್ರು ಮಾತಾಡಿದ್ದು ರೆಕಾರ್ಡ್ ಆಗಿರುತ್ತೆ, ಆಯ್ತಾ?
ಹಾಂ ಹಾಂ ಹಾಂ
ಇವರು ಒಬ್ಬ ಈಗ ಒಂದು ನಿಮಿಷ, ಶಾಸಕರಿಗೆ ಯಾರೇ ಇರಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಶಾಸಕರಿಗೂ
ಓ ನೀವು ಒಂದು ನಿಮಿಷ ರೀ, ಒಂದು ನಿಮಿಷ ಹೇಳ್ತೀನಿ ಕೇಳ್ರಿ ಇಲ್ಲಿ ರೀ.
ಹಾಂ
ಅವನು ಏನು ಮೀಟ್ ಮಾಡಬಾರ್ದು ಅಂತ ಹೇಳಿದಾನ ಅಂತ ಒಬ್ರು ಶಾಸಕರಿಗೆ, ಯಾರೇ ಶಾಸಕರಾಗ್ಲಿ, ನಾವು ಸಂವಿಧಾನಕ್ಕೆ ಬದ್ಧವಾಗಿ ಕೆಲಸ ಮಾಡ್ತಕ್ಕಂಥವ್ರು.
ಓಹೋ, ಭಾಳ ಸಂವಿಧಾನ ಅರ್ಥ ಮಾಡ್ಕೊಂಡಿದ್ದೀರ ನೀವು.
ಯಾರು ಹೇಳಿಲ್ಲ ಶಾಸಕರು ಮೀಟ್ ಮಾಡಿ?
ನೀವು ನೀವು ಒಂದ್ ನಿಮಿಷ ಪೃಥ್ವಿ, ಈ ಮಾನ್ಯ ಮುರಳಿ ಮೋಹನ್ ಸರ್ ಅವರೇ ನಿನ್ನೆ ಮಾತಾಡ್ಬೇಕಾರೆ ಇವರು ಅವರನ್ನು ಕೂಡ ಏಕವಚನದಲ್ಲಿ ಮಾತಾಡಿದ್ರು ಒಂದು, ನನ್ನನ್ನು ಕೂಡ ಮತ್ತೆ ಇವರು ಯಾರ ಮುಖಾಂತರ ಬಂದ್ರಿ ಅಂತ ಒಂದ್ ಲೆಕ್ಕಕ್ಕೆ ನಾನು ಇವ್ರನ್ನೆಲ್ಲ ಕೇಳಿದೆ ಅಂತಲೇ ಹೇಳಿದ್ರು.
ಯಾರು ಹೇಳಿರೋದು? ಹಾಂ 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 ಹಾಂ
ನೀನ್ ಮಾತಾಡ್ತಾ ಇರ್ಬೇಕಾದ್ರೆ ಅವತ್ತಿಂದ್ರಲ್ಲಿ ಎಷ್ಟು ದುಡ್ಡು ಕೊಟ್ಟು ಬಂದ್ರು, ಯಾರ ಮುಖಾಂತರ ಬಂದ್ರು ಅನ್ನೋದನ್ನ ನೀನು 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 ಅದು
ಹಾಂ ನಾ ದುಡ್ಡಿನ ವಿಚಾರ ಎಲ್ಲ ಯಾರ ಕಡೆಯಿಂದ ಯಾರ ಲೆಟ್ರಲ್ಲಿ ಬಂದಂತ ಕೇಳಿದಂತ
ಏ ನಾನು ಹೇಳದ್ನ ಬ್ರದರ್ ನಿನಗೆ?
ಪೃಥ್ವಿ ಮಾತಾಡಿರೋದನ್ನ ನನ್ನ ಹತ್ರ ಇದೆ, ಆಯ್ತಾ?
ಏನು? ಹಾಂ ಹಾಂ ಹಾಂ
ಮತ್ತೆ ಬೇರೆಯವರು ಮಾತಾಡಿರೋದು ನನ್ನ ಹತ್ರ ಇದೆ. ಹಾ, ಅದಕ್ಕಿಂತ ಮತ್ತಿನ್ನೇನು ಸ್ಪಷ್ಟನೆ ಬೇಕು?
ಅಪ್ಪ, ನಾನು ವಿಷಯಕ್ಕೆ ಬೇರೆ ಯಾರು ಮಾತಾಡಿ ನಾನು ನಿನ್ನ ಕೇಳಿದ ಅವ್ರು ಕೇಳಿದ್ದು ಏನು ಸ್ಟೇಟಸ್ ಅವ್ರು ಕೇಳಿದ್ರು ಯಾರ ಹತ್ರ?
ಅಲ್ಲಲ್ಲ, ಅದು ಇದೆಯಲ್ಲ ನನ್ನ ಹತ್ರ ಇನ್ಫಾರ್ಮೇಶನ್, ನಿನಗೆ ನಾನೇ ಕೊಡ್ತೀನಲ್ಲ ಆ ಇನ್ಫಾರ್ಮೇಶನ್, ನಾನೇ
ನೋಡ್ರಿ ಪ್ರಕಾಶ್ ಅವರೇ,
ಹಾಂ, ಅಲ್ಲ ಅವರು ಕೇಳೋಣ
ರೆಕಾರ್ಡ್ ಕಟ್ ಕ್ಲಿಯರ್ ಕಟ್ ಅಂಡ್.
ನೀವು ಡ್ಯೂಟಿ
ಇಲ್ಲೇ ಪ್ರಚನ, ಅವ್ರ ಅಮೌಂಟ್ ವಿಚಾರ ಅಲ್ಲ, ಯಾರು ಲೆಟ್ರಲ್ಲಿ ಬಂದಿರೋ ಯಾರ ಕಡೆಯಿಂದ ಬಂದಿ.
ಅಲ್ಲಲ್ಲ, ನಾನು ಅದನ್ನೇ ಕೊಡ್ತೀನಿ, ನಾನೇ ಕೊಡ್ತೀನಿ ಬೇಕಾರೆ ಅದನ್ನ, ಆ ರೆಕಾರ್ಡ್ನ ಮಾತಾಡಿರೋದನ್ನ ನಾನೇ ಕೊಡ್ತೀನಿ.
ಹಾಂ
ಒಂದು ನಿಮಿಷ ಹೇಳ್ತೀನಿ ಕೇಳ್ರಿ ಇಲ್ಲಿ ಪ್ರಕಾಶ್ ಅವರೇ,
ಹಾಂ ಹಾಂ
ಡಿಫರೆನ್ಸ್ ಇದ್ರೆ ನಾನೇ ಕೊಡ್ತೀನಿ ಆಸ್ it is. ಎಷ್ಟು ದುಡ್ಡು ಕೊಟ್ಟು
ಹಲೋ, ಒಂದು
ಹಾಂ
ಬಂದ್ರ, ಯಾರು ಬಂದ ಅಂತ ಏಕವಚನದಲ್ಲಿ ಮಾತಾಡಿರ್ತಕ್ಕಂಥದ್ದನ್ನ ನಾನೇ ಕೊಡ್ತೀನಿ.
ನಿಮಿಷ ರೀ, ಒಂದು ನಿಮಿಷ ಹೇಳ್ತೀನಿ ಕೇಳ್ರಿ ಇಲ್ಲಿ, ಒಂದು ನಿಮಿಷ ಹೇಳ್ತೀನಿ ಕೇಳ್ರಿ ಇಲ್ಲಿ.
ಹಾಂ ಹಾಂ ಹೇಳಿ ಹೇಳಿ.
ನೀವು ಬಂದಿರೋ ಡ್ಯೂಟಿ ಮಾಡೋಕ್ಕೆ, ಅರ್ಥ ಆಯ್ತಾ?
ಹಾಂ ಹೇಳಿ ಹೇಳಿ ಹೇಳಿ. ನಾನು ಡ್ಯೂಟಿ ಏನು ಮಾಡ್ತಾ ಇರೋದಿಲ್ಲ, ನಾನು ಹೊಸದಾಗಿ ಏನು ಬಂದಿಲ್ಲಲ್ಲ.
ರೆಕಾರ್ಡ್ ಮಾಡ್ಕೊಂಡು ಸಂವಿಧಾನ ಯಾರು, ನಾನು ನಿನ್ನೆ ಏನು ಹೇಳಿದ್ದೀನಿ ನಿಮ್ಗೆ?
I am since 2008 ಇಂದ ಬಂದಿದ್ದೀನಿ.
MLA ಹೇಳಿದಾರೇನ್ರಿ ನಮ್ಮನ್ನ ಮೀಟ್ ಮಾಡಬೇಡ ಅಂತ MLA ಹೇಳಿದಾರೆ ಅಂತ ಹೇಳಿದ್ದೀನಿ. ಅದ್ರಲ್ಲಿ ಏನಿದೆ ತಪ್ಪು?
ಅದೇ ಏಕವಚನದಲ್ಲೇ ಮಾತಾಡಿದ್ದೀರಾ ನೀವು, ಅದರಲ್ಲಿ ಯಾರನ್ನ ಬೇಕಾದ್ರೆ ಹೆಂಗ್ ಬೇಕಾದ್ರೂ ಮಾತಾಡ್ತೀರಾ.
ಆಯ್ತು ರೀ, ಅದನ್ನ ರೆಕಾರ್ಡ್ ಕೊಡ್ರಿ, ಹೋಗಿ ರೆಕಾರ್ಡ್ ಕೊಡ್ರಿ, ಹೋಗಿ ಇವ್ರಿಗೆ ರಾಜ್ಯಪಾಲರಿಗೆ ರೆಕಾರ್ಡ್ ಕೊಡ್ರಿ.
ನಾನು ಅವ್ರಿಗೆ ಕೊಡೋದು ಅಂತಲ್ಲ, ತಮ್ಗೆ ಹೇಳ್ತಾ ಇರೋದು. ನೀವು ಭಾಳ ಏನೋ ಏನೋ ಸಂವಿಧಾನ ಹೀಗೆ ಅಂತಿದ್ರಲ್ಲ ಅಗೌರವವಾಗಿ, ನೀವು ಸಂವಿಧಾನ ವಿಚಾರದಲ್ಲಿ ಅಗೌರವವಾಗಿ ಮಾತಾಡೋದಕ್ಕೆ ಸರ್ಕಾರ ಗೌರವ ಮಾಡಿ ಕಾರ್ಯಕ್ರಮ ಮಾಡಿದೆ, ಎಲ್ರಿಗೂ ಇದಿದೆ.
ರೆಕಾರ್ಡ್ ಕೊಟ್ಟು ನೀವು ಅಲ್ಲ, ಆಯಿತು, ಒಂದು ನಿಮಿಷ ಹೇಳ್ತೀನಿ ಕೇಳ್ರಿ ನೀವು. ಅಲ್ಲ ಅಲ್ಲ ಅಲ್ಲ, ನೀವು ಅದೇ ಸಂವಿಧಾನ, ನೀವು ಒಬ್ಬರೇ ಅಲ್ಲ ದಲಿತರು, ನೀವು ಒಬ್ಬರೇ.
ಹಾಂ ಹಾಂ ಹಾಂ
ಏಯ್, ಒಂದು ನಿಮಿಷ ಹೇಳೋದು ಕೇಳ್ರಿ ಇಲ್ಲಿ, ನೀವು ಒಬ್ಬರೇ ಅಲ್ಲ ದಲಿತರು, ನಾನು ದಲಿತನೇ,
ಏ ಪ್ರಕಾಶ್ ಅಣ್ಣ, ನೀನು ಏನೇನೋ ಮಾತಾಡ್ತಿ ಕೇಳು ಒಂದು ನಿಮಿಷ.
ನೀವು ದಲಿತರಾಗಿದ್ರೆ ಈ
ನೀನು ಅವತ್ತು
ಅರ್ಥ ಆಯ್ತಾ?
ಮಾತೇ ಬರಬಾರ್ದು.
ಕೇಳಿದವರು ಲೆಟ್ರ್ ವಿಚಾರವಾಗಿ ಮಾತು ಯಾರ ಕಡೆಯಿಂದ ಬಂದಿರೋದು ಅಂತ.
ನೀವು ದಲಿತರೇ ಆಗಿದ್ರೆ ಈ ಮಾತೇ ಬರಬಾರ್ದು ನಿಮ್ಮಿಂದ.
ತಗೊಳ.
ಹಾಂ ಇಡ್ರಿ, ಯಾಕೆ ನೀವೇ ಫೋನ್ ಮಾಡಿರೋದು, ಇಡ್ರಿ ಫೋನ್ ಅಂತ ಅಂದ್ಬಿಟ್ಟು ಫೋನ್ ಮಾಡ್ಬಿಟ್ಟು ಅದ್ಯಾವುದು ಇದು ದಬ್ಬಾಳಿಕೆ.
ಏಯ್, ಇಡ್ರಿ ಫೋನ್. ಇನ್ನೇನು ದಲಿತ ಅಲ್ದೆ ಇನ್ನೇನು ಬೋರ್ಡ್ ಹಾಕಬೇಕಾ ನಿಂಗೆ? ಹಾಂ, ಅಲ್ಲ, ದಬಾಯಿಸಂದ್ರೆ ಏನು ನೀನು ಒಬ್ಬನೇನ ದಲಿತ? ನಾವೇನು ದಲಿತರಲ್ಲ?
ಈಗ ಏನು ಒಬ್ಬನೇ ನಾನು ದಲಿತ ಅಂತಕ್ಕಂಥದ್ದು ಇದೆಯಲ್ಲ, ಈಗ ನೀವೇನು ಅನ್ಕೊಂಡಿದ್ದೀರಾ?
ಹಾಂ, ಅಲ್ಲ, ನೀನು ಏನು ಅನ್ಕೊಂಡಿದ್ಯಾ ನೀನು ನಮ್ಮನ್ನ? ಹಾಂ,
ನೀವೇನು ಅನ್ಕೊಂಡಿದ್ದೀರಾ? ನೀವೇನು ಅನ್ಕೊಂಡಿದ್ದೀರಾ?
ಅಲ್ಲ, ನಾನು ಏನು ಅನ್ಕೊಂಡಿದ್ದೇನೆ ಅನ್ಕೊಂತೀನಿ ಅಂದ್ರೆ ನಿನ್ಗೆ ಗೊತ್ತಾಗ್ತದೆ ಮುಂದಕ್ಕೆ, ನಿನ್ಗೆ ಗೊತ್ತಾಗುತ್ತೆ.
ಏನು ಗೊತ್ತಾಗುತ್ತೆ? ಏನು ಗೊತ್ತಾಗುತ್ತೆ? Please please come on mister Murali Mohan sir, come on.
ಅಲ್ಲ ಅಲ್ಲ ಅಲ್ಲ, ಅದೇ ಮಿಸ್ಟರ್ ಪ್ರಕಾಶ್, ನಾನು ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ ಬಿಡಿ.
ಮತ್ತೆ ನೀವು ಹೇಳಿ, ಮತ್ತೆ ನೀವು ಏನು ಅನ್ಕೊಂಡಿದ್ಯಾ, ನೀನು ಏನು ನೀನು ತಾನು ಅಂತ ಏನು ಗೊತ್ತಾಗುತ್ತೆ ಹೇಳಿ, ಏನು ಗೊತ್ತಾಗುತ್ತೆ ಹೇಳಿ, ಏನು ಏನು ಹೇಳಿ ಅಂತ ಗೊತ್ತಾಗುತ್ತೆ.
ನಿಮ್ಮ ಹತ್ರ ಏನು ಚರ್ಚೆ ಮಾಡೋ ಅಗತ್ಯ ಇಲ್ಲ. ಒಂದು ನಿಮಿಷ ಹೇಳ್ತೀನಿ ಕೇಳ್ರಿ ಇಲ್ಲಿ, ಒಂದು ನಿಮಿಷ ಹೇಳ್ತೀನಿ ಕೇಳ್ರಿ ಇಲ್ಲಿ.
ನೋಡಿ ನೋಡಿ, ನೀವು ಸ್ಪಷ್ಟವಾಗಿ ನನ್ನ ಮೆಸೇಜ್ ಓದಿ, ಬೇಕಾದ್ರೆ 10 ಜನ ತೋರಿಸಿ ಆಯ್ತಾ?
ನಿಮ್ಮ ಅಯ್ಯ ರೀ, ನಿಮ್ಮ ಮೆಸೇಜ್ ಕಟ್ಕೊಂಡು ನನಗೇನು ಮಾಡೋಕೆ ಕೆಲಸ ಇಲ್ವಾ?
ನಿಮಗೆ ತೋರ್ಸೋಕ್ಕಿಲ್ಲ 10 ಜನ ಬೇಕಾದ್ರೆ 100 ಜನ ಹತ್ರ ಕೂತ್ಕೊಂಡು ಮಾತಾಡೋಣ, ಬೇಕಾದ್ರೆ ಚರ್ಚೆ ಮಾಡೋಣ ಎಲ್ಲಿ ಮಾಡಬೇಕು ಅಂತ.
ನಿನ್ನ ಮೆಸೇಜ್ ಓದೋಕ್ಕೆ ನನಗೆ 108 ಜನ ಕೆಲಸ ಮಾಡ್ತಾ ಇದ್ದೀನಿ, ಕಾನ್ಸ್ಟಿಟ್ಯೂನ್ಸಿಲಿ ಪಬ್ಲಿಕ್ ಸರ್ವಿಸ್ ಮಾಡ್ತಾ ಇದ್ದೀನಿ.
ಮತ್ತೆ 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 ಓದಿ, ಮತ್ತೆ ನನಗೆ ಯಾಕೆ ಮತ್ತೆ ಇಷ್ಟೊಂದೆಲ್ಲ ದಬಾಯಿಸ್ತಾ ಇದ್ದೀರಾ ನೀವು?
ನಿನ್ನ ಮೆಸೇಜ್ ಓದೋಕ್ಕೆಲ್ಲ ನಾನು ಇಡು ಫೋನ್ ಇಡು. ಏ ಪೃಥ್ವಿ, ಪೃಥ್ವಿ,
ನೀವು ಯಾಕೆ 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 ಇಡ್ತಾರೆ? ನೀವೇ ಕಾಲ್ ಮಾಡಿರೋದಲ್ವಾ? ನೀವೇ ಕಾಲ್ ಮಾಡಿರೋದಲ್ವಾ? ನಾನೇನು ಕಾಲ್ ಮಾಡಿದ್ದೀನಾ?
ಆಯ್ತು ಆಯ್ತಾ ಸಾಹೇಬ್ರೆ, ಫೋನ್ ಇಡು, ಫೋನ್ ಇಡು ರೀ.
ನೀವೇ ಕಾಲ್ ಮಾಡ್ಬಿಟ್ಟು ದಬಾಯಿಸ್ಕೊಂಡು ಇವೆಲ್ಲ ನಡೆಯಲ್ಲ, ಗೊತ್ತಾಯ್ತಾ?
ದಬಾಯ್ಸವೆಲ್ಲ ನಿಂಗೆ ತೋರಿಸ್ತೀನಿ ತಗ, ಇಡು ಫೋನು.
ಹಾಂ, ಮತ್ತೆ ದಬಾಯಿಸ್ಕೊಂಡು ಏನು ಸರ್ಕಾರಕ್ಕೆ ಮುಜುಗರ ತರದ ಇದು?
ನಿನಗೆ ತೋರಿಸ್ತೀನಿ ಇಡ್ರಿ ಫೋನು, ನಿಂಗೆ ನಾನು ಏನು ಅಂತ ತೋರಿಸ್ತೀನಿ ಇಡ್ರಿ ಫೋನು.
ಏನು ನಿಮ್ಮನ್ನು ಬ್ರೋಕರಾಗಿ ಅಪಾಯಿಂಟ್ ಮಾಡಿದ್ದಾರೆ ಯಾರಾದರೂ ಇಲ್ಲಿ? ನನ್ನ ಕೇಳ್ಕೊಂಡು ಬರ್ಬೇಕು, ಇದು ಮಾಡಬೇಕು ಅಂತ ಯಾರಾದರೂ?
ಪೃಥ್ವಿ, ನಾನು ಮಾತಾಡ್ತೀನಿ ಬಿಡು ಪೃಥ್ವಿ.
ಸರ್ಕಾರಕ್ಕೆ ಅಗೌರವ ತರತಕ್ಕಂಥ ಮಾತುಕತೆಗೆ ಸ್ವಲ್ಪ ನೋಡ್ಕೊಂಡು ಮಾತಾಡ್ಬೇಕು ನೀವು ಮುಖಂಡರಾಗಿ.
ಪೃಥ್ವಿ, ಯಾ ನೀನು ಸರ್ಕಾರ ಏನು ಕೆಲಸ ಮಾಡಿದಿ, ಏನೇನು ಮಾಡಿದಿ ಎಲ್ಲ ತೆಗಿತೀನಿ ತಗ. ನೀನು ಎಲ್ಲೆಲ್ಲಿ ಏನೇನು ಕೆಲಸ ಮಾಡಿದಿ ಎಲ್ಲ ಡೀಟೇಲ್ಸ್ ತೆಗಿತೀನಿ ತಗ.
ತೆಗಿತೀನಿ ತಗಲ್ಲ, ನಿಮ್ದೆಲ್ಲ ಗೊತ್ತಾಗುತ್ತೆ, ನಿಮ್ದು ಎಲ್ಲ ಗೊತ್ತಾಗುತ್ತೆ, ನಿಮ್ದು ಎಲ್ಲ ಗೊತ್ತಾಗುತ್ತೆ, ನಿಮ್ದು ಏನು ಗೊತ್ತಾಗುತ್ತೆ.
ನಂದೇನು ತೆಗಿಯೋಕೆ ಏನೂ ಇಲ್ಲ ನಿನಗೆ. ಗಾಜದ ಮನೆ ಒಳಗಿರೋದು ನೀನು, ನಾನಲ್ಲ.
ಮತ್ತೆ ನೋಡಿ ಗಾಜಿನ ಮನೆ ಒಳಗಡೆ ಇರ್ಬೇಕು ಅಂತಂದ್ರೆ ಕಲ್ಲು ಹೊಡಿಬೋದು ಅಂತಲ್ಲ.
ಗಾಜದ ಮನೆ ಒಳಗಿರೋದು ನೀನು. ಕಲ್ಲು ಹೊಡ್ಕೋಬೇಡ, ಕಲ್ಲು ಹೊಡ್ಕತ್ಯ, ಕಲ್ಲು ಹೊಡ್ಕತ್ಯ ನೀನೇ, ನೀನೇ ಕಲ್ಲು ಹೊಡ್ಕತ್ಯ, ಗೊತ್ತಿದ್ಯಾ?
ಕಲ್ಲು ಹೊಡೆಯೋದಕ್ಕೆ ನಿಮ್ಗೆ ಇದಿದೆಯಾ? ಕಲ್ಲು ಕಲ್ಲು ನಾನೇ ಯಾಕೆ ಹೊಡ್ಕೊಳ್ಳಿ?
ನೀನೇ ಕಲ್ಲು ಹೊಡ್ಕತ್ಯ.
ನೀವೇ ಹೊಡ್ಕೋಬೇಕು, ನೀವೇ ಹೊಡ್ಕೋಬೇಕು ಕಲ್ಲ, ನೀವೇ ಹೊಡ್ಕೋಬೇಕು ಕಲ್ಲ.
ರೆಕಾರ್ಡ್ ಮಾಡಿ ಇದನ್ನ ಯಾರಿಗೆ ಬೇಕಾದ್ರೆ ಹೋಗಿ ಕಂಪ್ಲೇಂಟ್ ಕೊಡು.
ನಾನೇ ಹೇಳ್ತಾ ಇದೀನಿ, ನೀವೇ ಹೊಡ್ಕೋಬೇಕು ಕಲ್ಲ, ನೀವೇ ಹೊಡ್ಕೋಬೇಕು ಕಲ್ಲ, ನೀವೇ ಹೊಡ್ಕೋಬೇಕು ಕಲ್ಲ.
ಗಾಜಿನ ಮನೆ ಒಳಗೆ ನೀನಿದ್ಯಾ, ಕಲ್ಲು ಹೊಡ್ಕತ್ಯ? ಅಲ್ಲ, ನೀನು ಹೊಡ್ಕತ್ಯ ನೋಡು. ಏ ಪೃಥ್ವಿ, ಇರ್ರಿ, ಇವ್ನು ಯೂಸ್ಲೆಸ್ ಹತ್ರ ನನಗೇನು ಮಾತು, ಇಡ್ರಿ ಫೋನ್.
ಏನ್ ಗೊತ್ತಾ?
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.